Audio Jungle.
ಅದರ ಸಂಸ್ಥಾಪಕರಾದ ಆತ್ಮೀಯ ಮಿತ್ರರೇ, ಇವತ್ತು ಈ ನಾಲ್ಕನೇ ವರ್ಷದ ಸಮಾರಂಭ ಇದನ್ನು ಉದ್ಘಾಟನೆ ಕೂಡ ನಾವು ಬಂದಿದ್ದೇವೆ ಇವತ್ತು ಮತ್ತು ನಾಲ್ಕನೇ ವರ್ಷದ ಸಂಭ್ರಮ ಆಚರಣೆ ಕೂಡ ಮಾಡ್ತಾ ಇದ್ದೀವಿ. ಅವರು ಆಸ್ಪತ್ರೆ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ತೆಗೆದು ನಾಲ್ಕು ವರ್ಷಗಳಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಬಹಳ ಚೆನ್ನಾಗಿ ಒಳ್ಳೆಯ ರೀತಿಯಿಂದ ಸೇವೆ ಸಲ್ಲಿಸಿ ಎಲ್ಲರ ಮನಸ್ಸನ್ನು ಗೆದ್ದು ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಈ ಒಂದು ರಿಂಗ್ ರಸ್ತೆ ರೋಡ್ನಲ್ಲಿ ಮಲ್ಟಿ ಸ್ಪೆಷಲಿಸ್ಟ್ ಆಸ್ಪತ್ರೆ ಏನು ಇವತ್ತು ಎರಡನೇ ತಾರೀಕು ದಿವಸ ನಾಲ್ಕನೇ ವರ್ಷಕ್ಕೆ ಕಾಲಿಡ್ತಾರೆ. ಫಸ್ಟ್ ಪ್ರಿಯಾರಿಟಿ ಏನಪ್ಪ ಅಂದ್ರೆ ಟ್ರೀಟ್ಮೆಂಟ್ಗೆ ಇರ್ತಕ್ಕಂಥದ್ದು, ಚಿಕಿತ್ಸೆಗೆ ಬಹಳ ಮೂಲ ಆದ್ಯತೆ ಕೊಡ್ತಕ್ಕಂಥ ವ್ಯಕ್ತಿ. ಸದಾ ಏನಪ್ಪ ಅಂದ್ರೆ ಯಾರೇ ಪೇಷಂಟ್ ಬಂದರೂ ಕೂಡ ಮನೆಯ ಮಗನಂತೆ ನೋಡಿಕೊಂಡು ಅವ್ರಿಗೆ ಒಳ್ಳೆಯ ರೀತಿಯಿಂದ ಚಿಕಿತ್ಸೆ ಕೊಟ್ಟು ಇವತ್ತು ಇನ್ನೂ ಹೆಚ್ಚಿನ ರೀತಿಯಿಂದ ನೆಕ್ಸ್ಟ್ ಏನಪ್ಪ ಅಂದ್ರೆ ಡಯಾಬಿಟಿಸ್ ಫ್ರೀ ಕಲಬುರಗಿ ಅಂತ ಹೇಳಿ ಒಂದು ಕಾರ್ಯಕ್ರಮ ಹಾಕೊಂಡಿದ್ದಾನೆ. ಇನ್ನೊಂದು health magazine third edition launch launch ಮಾಡ್ತಾ ಇದ್ದಾನೆ, ಅದನ್ನು ಕೂಡ ಇದು ನಾನು ನೋಡ್ತಾ ಇದ್ದೀನಿ. ಮತ್ತು Manur hospital two zero two five calendar launch ಆಗಿದೆ, ಮಣ್ಣೂರು ಡೈರಿ ಲಾಂಚ್ ಆಗಿದೆ, Udayavani special edition news paper ಅದರಲ್ಲಿ ಕೂಡ ಇವತ್ತು ನಾವು ನೋಡಿದ್ದೀವಿ. ಈ ರೀತಿಯನ್ನು ಬಂದರೆ ಎಲ್ಲರಿಗೂ ಕೂಡ ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾನೆ. ಆದ ಕಾರಣ ಭಗವಂತ ಮುಂದಿನ ದಿವಸ ಬರ್ತಕ್ಕಂಥ ದಿವಸದಲ್ಲಿ ಅವನಿಂದ ಬಹಳಷ್ಟು ಜನ ವಿದ್ಯೆ ಕಲಿತಾರೆ, ಅದನ್ನ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಬಹಳ ಅತಿ ಅವಶ್ಯಕವಾಗಿರ್ತಕ್ಕಂಥ. ಕಲಬುರಗಿ ಜಿಲ್ಲೆ ಅಂದ್ರೆ ಯಾರು ಹಾಸ್ಪಿಟ್ಲಿಗೆ ಹೋಗ್ತಿರ್ಲಿಲ್ಲ ಮೊದಲ, ಎಲ್ಲರೂ ಮಿರಜ್ಗೆ ಹೋದೆ, ಸೋಲಾಪುರಕ್ಕೆ ಹೋದೆ, ಹೈದರಾಬಾದ್ ಹೋದೆ, ಬೆಳಗ್ಗಿನಿಂದ ಎಲ್ಲ ಟ್ರೈನ್ ಫುಲ್ ಆಗಿ ಹೋಗ್ತಾ ಇತ್ತು. ಇವತ್ತು ಬಹಳಷ್ಟು ಜನ ಇಲ್ಲಿ ನಮ್ಮ ಈ ಭಾಗದಲ್ಲಿ ಡಾಕ್ಟರ್ಸ್ಗಳು ಹೋದ ನಂತರ ಮತ್ತು ಮುನ್ನೂರ ಎಪ್ಪತ್ತೊಂದು ಕಲಂ ತಿದ್ದುಪಡಿ ಬಂದ ನಂತರ ಬಹಳಷ್ಟು ಜನ ಬಡ ಜನರಿಗೆ, ಒಳ್ಳೆ ವಿದ್ಯಾವಂತರಿಗೆ ಹಣವಿಲ್ಲದೆ ಅಂತ ಬಂದ್ರೆ ಫ್ರೀ ಸೀಟ್ ಸಿಗ್ತಕ್ಕಂಥ ಕಾರಣದಿಂದಾಗಿ ಬಹಳಷ್ಟು ಆಸ್ಪತ್ರೆಗಳು ತಲೆ ಎತ್ತಿವೆ ಈ ಭಾಗದಲ್ಲಿ. ಒಳ್ಳೆ ಒಳ್ಳೆ ಏನಪ್ಪ ಅಂದ್ರೆ ಹಾಸ್ಪಿಟ್ಲ್ಗಳು ಇವತ್ತು ಜಯದೇವ್ ಹಾಸ್ಪಿಟಲ್ ನಾವು ನೋಡ್ಬೇಕಾದ್ರೆ ಹೈದರಾಬಾದ್, ಬಾಂಬೆನಿಂದ ಕೂಡ ಪೇಷಂಟ್ ಬರ್ತಾ ಇವೆ ಬೇರೆ ಕಡೆಯಿಂದ. ಯಾವ ರೀತಿ ಕಲಬುರಗಿ ಜನ ಬೇರೆ ಕಡೆ ಹೋಗ್ತಕ್ಕಂಥ ಪರಿಸ್ಥಿತಿ ಇತ್ತು, ಇವತ್ತು ನಮ್ಮ ಕಡೆಗೆ ಏನಪ್ಪ ಅಂದ್ರ ಬಹಳಷ್ಟು ಜನ ಇವತ್ತು ಬರ್ತಕ್ಕಂಥ ಇ ಎಸ್ ಐ ಆಸ್ಪತ್ರೆಗಾಗ್ಲಿ, ಜಯದೇವ್ ಆಸ್ಪತ್ರೆಗಾಗ್ಲಿ, ಮಣೂರು ಆಸ್ಪತ್ರೆಗಾಗ್ಲಿ ಮತ್ತು ಬೇರೆ ಬೇರೆ ಆಸ್ಪತ್ರೆಗಳು ಇಲ್ಲಿ ಸಾಕಷ್ಟು ಇವತ್ತು ಆಸ್ಪತ್ರೆಗಳು ತಲೆ ಎತ್ತಿವೆ. ಅಲ್ಲಿ ಒಳ್ಳೆ ಒಳ್ಳೆ ಆ, ವಿದ್ಯಾವಂತ ಡಾಕ್ಟರ್ಗಳು ಹೊರಹೊಮ್ಮಿದ್ದಾರೆ. ಅವರ ಒಂದು ಆ, ಕೈ ಒಂದು ಒಳ್ಳೆಯ ಗುಣದಿಂದ ಬಹಳಷ್ಟು ಜನರಿಗೆ ಗುಣ ಆಗ್ತಾ ಇದೆ, ಒಳ್ಳೆಯ ಒಂದು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಎಲ್ಲದರಲ್ಲಿ ಕೂಡ ನ್ಯೂರೋ ಸ್ಪೆಷಲಿಸ್ಟು ಅಷ್ಟೇ ಇದ್ದಾರೆ, ಆರ್ಥೋ ಇದರಲ್ಲಿ ಕೂಡ ಅತಿ ಎತ್ತಿದ ಕೈ ಇದೆ ಇವತ್ತು. ಮತ್ತು ನಮ್ಮ ಬ್ರೈನ್ ಅದರ ಬೇರೆ ಬೇರೆ ಡಯಾಬಿಟಿಸ್ ಬಗ್ಗೆ ಆಗಲಿ ಎಲ್ಲದರಲ್ಲಿ ಕೂಡ ಪರಿಣಿತರವಾದಂತ ಆಸ್ಪತ್ರೆಗಳು ಇವತ್ತು ನಮ್ಮ ಗುಲ್ಬರ್ಗದಲ್ಲಿ ಬಂದಿವೆ. ಆದ ಕಾರಣ ಇವತ್ತು ಸಾರ್ವಜನಿಕರು ಒಂದು ಹ್ಯಾಬಿಟ್ ಇರ್ತದೆ, ಎಲ್ಲೇ ಹೋದ್ರು ಸೋಲಾಪುರಕ್ಕೆ ಹೋಗ್ಬೇಕು, ಹೈದರಾಬಾದ್ಗೆ ಹೋಗ್ಬೇಕಂತ. ಅದನ್ನೆಲ್ಲ ಬಿಟ್ಟು ಇವತ್ತು ನಮ್ಮಲ್ಲೇ ಒಳ್ಳೆ ಡಾಕ್ಟರ್ಸ್ ಬಂದಿದ್ದಾರೆ, ಒಳ್ಳೆ ಇಕ್ವಿಪ್ಮೆಂಟ್ಸ್ ಇವೆ, ಎಲ್ಲ ರೀತಿಯಿಂದ ಸಲಕರಣೆಗಳು ಹೊಂದಿರತಕ್ಕಂತ ಆಸ್ಪತ್ರೆಗಳು ತಲೆ ಎತ್ತಿವೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಮಣೂರು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಹಳ ಆ, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಸುಂದರವಾದ ಕಟ್ಟಡ, ಸುಂದರವಾದ ಸ್ವಚ್ಛತೆಯಿಂದ ಎಲ್ಲರನ್ನ ನೋಡ್ಕೊಳ್ತಕ್ಕಂತೆ ಸಾರ್ವಜನಿಕ ಒಂದು ಆಸ್ಪತ್ರೆ ನಡೆಸ್ಕೊಂಡು ಹೋಗೋದು ಮಧ್ಯದಲ್ಲಿ ಕೆಲವೊಂದು ಕಲ್ಚರಲ್ ಆಕ್ಟಿವಿಟೀಸ್ ಕೂಡ ಹಾಕೊಂಡು ಪೇಷಂಟ್ಗಾಗ್ಲಿ ಸಾರ್ವಜನಿಕರಿಗಾಗ್ಲಿ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡ್ಕೊಟ್ಟು ಬಂದಿರತಕ್ಕಂಥ ನಮ್ಮ ಡಾಕ್ಟರ್ ಫರೂಕ್ ಅಹಮದ್ ಮಣೂರ್ ಅವರಿಗೆ ಆ ಕಲಬುರಗಿ ಜಿಲ್ಲೆ ಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಬೆಸ್ಟ್ ಆಸ್ಪತ್ರೆ ಯಾವ್ದಂದ್ರೆ ಮಣ್ಣೂರು ಆಸ್ಪತ್ರೆ. ಡಾಕ್ಟರ್ಗಳಂದ್ರೆ ಜೀವ ಉಳಿಸ್ತಕ್ಕಂಥ ಎರಡನೇ ದೇವರು ಅಂತ ಹೇಳ್ತಾರೆ. ಆ ಎರಡನೇ ದೇವ್ರಿಗೆ ನೋಡ್ಬೇಕಾದ್ರೆ ನಾವು ಮಲ್ಟಿ ಸ್ಪೆಷಲಿಸ್ಟ್ ಆಸ್ಪತ್ರೆ ಮಣೂರ್, ಡಾಕ್ಟರ್ ಫಾರೂಕ್ ಮಣ್ಣೂರ್ ಅವರ ಆಸ್ಪತ್ರೆ ನೋಡ್ಬೇಕು.
डॉक्टर फारूक मन्नूर को मुबारकबाद पेश करता हूँ। डॉक्टर फारूक मन्नूर का हॉस्पिटल आने के बाद जो मैं महसूस किया हूँ, ऐसे ऐसे क्रिटिकल, ऐसे ऐसे नाजुक ऑपरेशंस इनके पास हुए हैं और कामयाब भी हुए हैं। जो लोग शोलापुर जाते थे, हैदराबाद जाते थे, आज वो यहाँ पर ही ऑपरेशन हो रहे हैं और इनका इलाज हो रहा है। आपको हैदराबाद और शोलापुर जाने की जरूरत नहीं पड़ रही। आज से चंद साल पहले तो सब लोग पूरे हैदराबाद, शोलापुर जाते थे, लेकिन आज अल्लाह के फजल से हमारे ऐसे ऐसे डॉक्टर्स, काबिल लोग, और भी कई हॉस्पिटल हैं और भी कई डॉक्टर हैं, लेकिन डॉक्टर फारूक मन्नूर साहब बहुत अच्छा काम कर रहे हैं।
ಒಂದು ಒಂದು ಪ್ರೈವೇಟ್ ಹಾಸ್ಪಿಟಲ್ ಅಂದ್ರೆ ಎ- ಅದು ಏನು ಯಾರಿಗೂ ಮುಚ್ಚಿಡುವಂತ ಮಾತಿಲ್ಲ, ಕಮರ್ಷಿಯಲ್ ದುಡ್ಡು ಅನ್ನೋದಂತೆ ಮಾತು ಬರುತ್ತೆ. ಸೊ ಅದೊಂದು ಹ್ಮ್, ಏನು ಬ್ಯಾಡ್ ನೇಮ್ ಇದೆ, ಅದು ತೆಗಿಬೇಕಂತ ಹೇಳಿ ಟ್ರೈ ಮಾಡ್ತಾ ಇದ್ದೀನಿ. ಅದು ಫಸ್ಟ್ ಹೆಜ್ಜೆ ಡಯಾಬಿಟಿಕ್ ಫ್ರೀ ಕಲಬುರಗಿ ಅಂತ. ಸೊ ಇದು F B S P P B S test ಇದೆ. This is not only for the ಇವತ್ತೊಂದಿನ ಇಲ್ಲ, ಮನ್ನೂರ್ ಹಾಸ್ಪಿಟಲ್ ಯಾವಾಗ ತನಕ ಇದೆ ಆವಾಗ ತನಕ ಈ ಟೆಸ್ಟ್ ಫ್ರೀ ಇರುತ್ತೆ.
ಆಯುಷ್ಯ ವೃದ್ಧಿ ಆಯ್ತು ಅನ್ನುವಂಥದ್ದನ್ನ ನಾವ್ ಎಲ್ಲಿಯಾದ್ರೂ ಕಾಣ್ತೀವಿ ಅಂತ ತಿಳ್ಕೊಂಡು ಕೇಳಿದ್ರೆ ಇದು ಮಣೂರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಳಗೆ ಕಾಣ್ತೇವೆ ಅನ್ನುವಂಥದ್ದನ್ನ ಈ ವೇದಿಕೆಯ ಸಾಕ್ಷಿಯಾಗಿ ಹೇಳ್ತಾ ಇದ್ದೇನೆ. ಮೊದಲಿನ ಕಾಲಕ್ಕೆ ಯಾವ ಮಷಿನ್ ಇರ್ಲಿಲ್ಲ. ಮೊದಲಿನ ಕಾಲಕ್ಕೆ ಯಾವ ಮಷಿನ್ ಇರ್ಲಾರ್ದಕ್ಕಂತ ಪೂರ್ವದೊಳಗ ಏನ್ ಮಾಡ್ತಿದ್ರು ಡಾಕ್ಟರ್ ಅಂತ ತಿಳ್ಕೊಂಡು ಕೇಳಿದ್ರೆ ನಾಡಿಯನ್ನ ನೋಡ್ತಿದ್ರು ಅವರು. ಮನುಷ್ಯನಿಗೆ ಮೂರು ನಾಡಿಗಳಿರ್ತವೆ, ಒಂದು ವಾತ, ಒಂದು ಪಿತ್ತ, ಒಂದು ಶ್ಲೇಷ್ಮ ಅನ್ನುವಂಥ ಮೂರು ನಾಡಿಗಳಿರ್ತವೆ. ಈ ಮೂರು ನಾಡಿಗಳೇ ಮುಖ್ಯವಾಗಿರ್ತಕ್ಕಂಥದ್ದು. ಒಂದೊಂದು ನಾಡಿ ಒಂದೊಂದು ರೋಗನ್ನ ತರ್ತದೆ. ಅಂಥ ನಾಡಿ ಪರೀಕ್ಷೆಯೊಳಗ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ಇಟ್ಟುಕೊಂಡಿರ್ತಕ್ಕಂಥ ವೈದ್ಯರಿಗೆ ಯಾವ ಮಷಿನ್ಗಳು ಬೇಕಾಗಿಲ್ಲ ಅನ್ನುವಂಥದ್ದನ್ನ ಬಹಳ ಕಾಲದಿಂದ ನಾವು ನೋಡ್ಕೊಂತ ಬಂದಿದ್ದೀವಿ. ಆದ್ರೆ ಅದು ನಾಡಿ ಪರೀಕ್ಷೆ ಇತ್ತಿತ್ತಲಾಗಿ ಏನಾಗ್ಬಿಟ್ಟಿತ್ತು ಅಂತ ತಿಳ್ಕೊಂಡು ಕೇಳಿದ್ರೆ ಅದರ ಪರಿಜ್ಞಾನವನ್ನ ಕಡಿಮೆ ಆಗಿ ಈಗ ಏನ್ ಹಿಂಗ ಕಣ್ಣು ತೆರೆದು ನೋಡಿದ್ರೆ ಒಳಗಿಂದೆಲ್ಲ ಕಾಣುವಂಥದ್ದು ಮಷಿನ್ಗಳು ಬಂದ್ಬಿಟ್ಟಿದಾವೆ. ಈ ಒಂದು ಮಷಿನ್ ನಮ್ಮ ದೇಹಕ್ಕೆ ಹಚ್ಚಿದ್ರ ಅಂತ ತಿಳ್ಕೊಂಡು ಕೇಳಿದ್ರೆ ಒಳಗಿನ ಅಂಗಾಂಗಗಳೆಲ್ಲ ಕಂಡು ಬಿಡ್ತಾವೆ ನಮಗೆ. ಅಂತ ಒಂದು ಬಹಳ ಕಿಮ್ಮತ್ತಿನ ಮಷಿನ್ಗಳು ಇಟ್ಟುಕೊಂಡು ಆಸ್ಪತ್ರೆಗಳನ್ನ ತೆಕ್ಕೊಂಡು ಇವತ್ತ ಜನರ ರೋಗನನ್ನ ಮುಕ್ತಿ ಮಾಡುವಂತ ವೈದ್ಯರೇನದಾರಲ್ಲ, ಇವರು ವೈದ್ಯ ನಾರಾಯಣೋ ಹರಿ ಅಂತ ಕರೀತಾರೆ. ಮತ್ತ ವೈದ್ಯರೊಳಗ್ನು ಎರಡು ನಮೂನಿ ವೈದ್ಯರದಾರ. ಒಬ್ಬ ವೈದ್ಯರು ಮಾಡೋದೇನಂತ ತಿಳ್ಕೊಂಡು ಕೇಳಿದ್ರೆ ಮನುಷ್ಯನಲ್ಲಿರ್ತಕ್ಕಂಥ ಎಲ್ಲಾ ರೊಕ್ಕವನ್ನ ಹೀರ್ಕೊಂಡು ಅವನಿಗೆ ಏನು ಮುಂದಿನ ರೊಕ್ಕ ಕಟ್ಲಿಕ್ಕಾಗದೆ ಇರ್ತಕ್ಕಂಥ ಸಂದರ್ಭದೊಳಗೆ ಡಿಸ್ಚಾರ್ಜ್ ಮಾಡುವಂತ ಆಸ್ಪತ್ರೆಗಳನ್ನು ನಾವು ಕಲಬುರಗಿ ಒಳಗೆ ಕಾಣ್ತೇವೆ. ಕಾಣಲ್ಲಂತಲ್ಲ, ಬಹಳ ಮಂದಿ ಹೆಸರನ್ನು ಹೇಳೋದು ಬೇಡ, ನಾವು ಅದನ್ನು ಕೂಡ ಅನುಭವ ನಾವು ಉಂಡಿದ್ದೇವೆ. ಆದರೆ ಕಲಬುರಗಿ ಒಳಗ ಮಣೂರ್ ಆಸ್ಪತ್ರೆ ಅನ್ನುವಂಥದ್ದೇನು ಮೂರು ವರ್ಷ ಪಾದ ಮುಗಿಸಿ ನಾಲ್ಕನೇ ವರ್ಷದೊಳಗೇನು ಪಾದಾರ್ಪಣೆ ಮಾಡಿದಲ್ಲ, ಇಲ್ಲಿ ತನಕಲೂ ಕೂಡ ಕೆಟ್ಟ ಹೆಸರನ್ನು ಹೊಂದದೇ ಇರ್ತಕ್ಕಂಥ ಆಸ್ಪತ್ರೆ ಯಾವ್ದಾದ್ರು ಇದ್ರೆ ಅದು ಮಣೂರ್ ಆಸ್ಪತ್ರೆ ಅನ್ನುವಂಥದ್ದನ್ನ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು.
ಮೊದಲಿಗೆ ನಾವು ಮಣ್ಣೂರು ಆಸ್ಪತ್ರೆಗೆ ಧನ್ಯವಾದಗಳು. ನಾವು ಮಾಲ್ರೋಜ ಅಂದ್ರೆ ಶಾಪುರ್ ತಾಲೂಕು ಯಾದಗಿರಿ ಡಿಸ್ಟಿಕ್ಲಿಂದ ನಮ್ಮ ಮಗ ಆಕಸ್ಮಿಕ ಆಗಿ ಒಂದು ಆಕ್ಸಿಡೆಂಟ್ ಅಲ್ಲಿ ಬಹಳ ಸೀರಿಯಸ್ ಆಗಿದ್ದ. ಆದ ಕಾರಣಕ್ಕ ನಮ್ಮ ಮಾಲ್ರೋಜಿ ಮುತ್ಯನವರು ಏನ್ ಹೇಳಿದ್ರು, ಮಣ್ಣೂರ್ ಹಾಸ್ಪಿಟ್ಲ್ ಫೇಮಸ್ ಅದ, ಬಡವರಿಗೆ ಒಳ್ಳೇದಾಗ್ತದ, ಆ ಹಾಸ್ಪಿಟ್ಲಿಗೆ ಹೋದ್ರೆ ಪ್ರತಿಯೊಬ್ಬ ಬಡವರಿಗಿನ ಅನುಕೂಲ ಅದ, ಒಳ್ಳೆ ಟ್ರೀಟ್ಮೆಂಟ್ ಕೂಡ ಐತಿ ಅಂತ ಹೇಳಿ ಮಾಲ್ರೋಜಿ ಮಲ್ಲಿಕಾರ್ಜುನ್ ಮುತ್ಯನವ್ರು ಹೇಳಿದ್ರು. ಆ ಅದ್ರಲಿಂದ ಬಂದೀವಿ ನಾವು. <clears throat> ಬಂದ ಮೇಲೆ ನಮ್ಮ ಮಗ ಬಹಳ ಸೀರಿಯಸ್ ಇದ್ದ, ಎರಡ್ ದಿನ ಮೂರ್ ದಿನ ಐಸಿಯುದಾಗಿದ್ದ. ಆ ನಾವು ಊಟನೇ ಮಾಡಿಲ್ಲ ಮೂರ್ನಾಲ್ಕು ದಿನ. ಏನಾಯ್ತು ಏನೆಲ್ಲ ಬುಗುಲ್ದಾಗಿದ್ದೀವಿ. ಆ, ಎಲ್ಲ ಡಾಕ್ಟರ್ಸ್ ಬಂದ್ ನಮ್ ಧೈರ್ಯ ಹೇಳಿ ಏನಾಗಲ್ರಿ ನಾವೆಲ್ಲ ನೋಡ್ಕೊಂತೀವಿ ಅಂತ ಹೇಳಿ ಒಂದ್ ಇವತ್ತಿಗೆ ಒಂದ್ ನಾಲ್ಕ್ ಐದ್ ದಿವ್ಸ ಆಯ್ತು ನಾವಿದ್ದು. ನಮ್ಮ ಮಗ ಆರಾಮಾಗಿದ್ದಾನ, ಆಕ್ಟಿವ್ ಆಗಿದ್ದಾನ, ಈಗ ಊಟ ಮಾಡ್ತಾನ, ಎಲ್ಲ ತಿರುಗಾಡ್ತಾನ. ಹಾಸ್ಪಿಟ್ಲಿಗೆ ನಾವು ಧನ್ಯವಾದ ತಿಳಿಸ್ಬೇಕು. <clears throat> ಮೊದಲಿಗೆ ಆಲ್ಮೋಸ್ಟ್ ಗುಲ್ಬರ್ಗ ಜಿಲ್ಲೆ ಇರಲಿ, ಯಾದಗಿರಿ ಜಿಲ್ಲೆ ಇರಲಿ, ಬಡವರಿಗೆ ಒಳ್ಳೆ ಒಂದು ಆ, ದೇವರ ಮನೆ ಅಂತ ಹೇಳ್ಬೋದು ಒಂದೇ ಮಾತಲ್ಲಿ. ಹಾಸ್ಪಿಟ್ಲ್ ಒಳ್ಳೆ ಸಂಸ್ಕಾರ ಅದ, ಒಳ್ಳೆ ಕ್ಲೀನಿಟಿ ಎಲ್ಲ ಒಳ್ಳೇದದ, ಎಲ್ಲ ರೆಸ್ಪಾನ್ಸ್ ಕೂಡ ಐತಿ. ಬಡವರು ಶ್ರೀಮಂತನಂತ ಭೇದ ಭಾವನೆ ಇಲ್ಲ. ಎಲ್ಲ ರೀತಿಲಿಂದ ನಮಗೆ ಅನುಕೂಲ ಆಗ್ಯದ ಅಂತೇಳಿ ನಾವು ಮಣ್ಣೂರ್ ಆಸ್ಪತ್ರೆಗೆ ಧನ್ಯವಾದ ಹೇಳ್ತೀವಿ.
ಆಸ್ಪತ್ರೆಗೆ ಧನ್ಯವಾದ.
Hello everyone, myself Doctor Farooq Ahmed Mannur, founder and director of Mannur Multi-Speciality Hospital, Kalaburagi. We are a team of highly qualified and skilled doctors with high availability, with state-of-art multi-speciality capabilities and best-in-class infrastructure and technology. We provide quality healthcare enriching the patient's life. We strive continuously to improve the patient healthcare by following world standard healthcare and established medical services. The mission of Mannur Multispeciality Hospital is to provide a superior quality, affordable and easily accessible healthcare to the community, to promote awareness and to educate professionals and to participate in sharing and learning clinical researches. The vision of Mannur Multispeciality Hospital is to be the leading healthcare service provider of whole of the North Karnataka by dedicating to improve the healthcare services and transforming the lives of the people. We shall serve through superior patient-centric healthcare, caring services, accessible and unmatched commitment by the management and our